ಎಲ್ಲರಿಗೂ ನಮಸ್ತೆ. ಮಂಗಳವಾರದ ಮಾಹಿತಿ ನೋಡ್ಕೊಂಬರೋಣ. ಶತ್ರುಗಳ ಭಯವಿದೆಯಾ? ಶತ್ರುಗಳ ಕಾಟದಿಂದ ಬೇಸತ್ತಿದ್ದೀರಾ? ಹಾಗಿದ್ರೆ ಮಂಗಳವಾರ ಹನುಮಂತನ ಈ ಮಂತ್ರವನ್ನು ಪಠಿಸಿ. ಹಿಂದೂ ಧರ್ಮದಲ್ಲಿ ಪ್ರತಿ ತಿಂಗಳನ್ನು, ಪ್ರತಿ ದಿನವನ್ನು ಯಾವುದಾದರೊಂದು ದೇವರು ಅಥವಾ ದೇವತೆಗಳಿಗೆ ಮೀಸಲಾಗಿರುತ್ತದೆ. ಮಾರ್ಗಶೀರ್ಷ ಮಾಸವು ಶ್ರೀಕೃಷ್ಣನಿಗೆ ಸಮರ್ಪಿತವಾದಂತೆ ಸೋಮವಾರವು ಶಿವನಿಗೆ ಸಮರ್ಪಿತವಾಗಿದೆ. ಅಂತೆಯೇ ಮಂಗಳವಾರ ಭಗವಾನ್ ಹನುಮಂತನನ್ನು ಅಥವಾ ಆಂಜನೇಯ ಸ್ವಾಮಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ಬಜರಂಗ ಬಲಿ ಪೂಜೆ ಮಾಡಬೇಕೆಂಬ ಸಂಪ್ರದಾಯ ರೂಢಿಯಲ್ಲಿದೆ. ಹನುಮಂತನನ್ನು ಮಾರುತಿ ನಂದನ, ಬಜರಂಗ ಬಲಿ, ಆಂಜನೇಯ ಸ್ವಾಮಿ, ಸಂಕಟ ಮೋಚನ, ಪವನಸುತ ಮುಂತಾದ ಹೆಸರುಗಳಿಂದ ಕರೆಯಲಾಗುತ್ತದೆ. ಹನುಮಂತನನ್ನು ಆರಾಧಿಸಿದರೆ ಎಲ್ಲ ತೊಂದರೆಗಳು ಮತ್ತು ದುಃಖಗಳು ದೂರವಾಗುತ್ತವೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಜ್ಯೋತಿಷಿಗಳ ಪ್ರಕಾರ ಮಂಗಳವಾರದಂದು ಹನುಮಂತನನ್ನು ಪೂಜಿಸಿ ಉಪವಾಸ ವ್ರತವನ್ನು ಆಚರಿಸುವುದರಿಂದ ಭಕ್ತರ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಅದೇ ಸಮಯದಲ್ಲಿ ಸೂರ್ಯನೂ ಸಹ ಪ್ರಬಲವಾಗುತ್ತಾನೆ. ಸೂರ್ಯನ ಬಲದಿಂದಾಗಿ ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯೂ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ದುರ್ಬಲ ಮಂಗಳನಿಂದಾಗಿ ವ್ಯಕ್ತಿಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ ಎಂದು ಹೇಳಲಾಗಿದೆ. ನೀವು ಜೀವನದಲ್ಲಿ ಎಲ್ಲ ದುಃಖಗಳು ಮತ್ತು ತೊಂದರೆಗಳಿಂದ ಮುಕ್ತರಾಗಲು ಬಯಸಿದರೆ ಹನುಮಂತನನ್ನು ಪೂಜಿಸಿದ ನಂತರ ಈ ಕೆಳಗಿನ ಮಂತ್ರಗಳನ್ನು ಪಠಿಸಿ. ಶಕ್ತಿಶಾಲಿ ಹನುಮಂತನ ಮಂತ್ರ ಹೀಗಿದೆ. ಓಂ ಪೂರ್ವಕಪಿಮುಖಾಯ ಪಂಚಮುಖ ಹನುಮಂತೆ ಠಂ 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 ಸಕಲ ಶತ್ರು ಸಂಹಾರಣಾಯ ಸ್ವಾಹ. ಶತ್ರುಗಳನ್ನು ನಾಶ ಮಾಡಲು ಈ ಮಂತ್ರವನ್ನು ಪಠಿಸಿ. ಇದರಿಂದಾಗಿ ಶತ್ರುಗಳನ್ನು ನಿಗ್ರಹಿಸಬಹುದಾಗಿದೆ. ನಿಯಮಿತ ಸ್ನಾನ, ಧ್ಯಾನ ಮತ್ತು ಹನುಮಾನ್ ಚಾಲೀಸ ಪಠಣದ ನಂತರ ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಇದನ್ನು ಜಪಿಸುವುದರಿಂದ ಶತ್ರುಭಯ ಆದಷ್ಟು ಕಡಿಮೆಯಾಗುತ್ತದೆ. ಎರಡನೆಯದಾಗಿ ಆರ್ಥಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಈ ಮಂತ್ರ. ಓಂ ನಮೋ ಭಗವತೆ ಪಂಚವದನಾಯ ಪಶ್ಚಿಮುಖಾಯ ಗರುಡಾನನ ಮಂ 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 ಸಕಲ ವಿಷಹರಾಯ ಸ್ವಾಹ.
ಈ ಮಂತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯು ಬರುತ್ತದೆ. ಆರ್ಥಿಕ ಮುಗ್ಗಟ್ಟಿನಿಂದ ಬಳಲುತ್ತಿರುವ ಜನರು ನಿಯಮಿತವಾಗಿ ಸ್ನಾನ ಮತ್ತು ಧ್ಯಾನದ ನಂತರ ಕನಿಷ್ಠ ಹನ್ನೊಂದು ಬಾರಿ ಈ ಮಂತ್ರವನ್ನು ಪಠಿಸಬೇಕು. ಇದರಿಂದ ಜೀವನದಲ್ಲಿ ಬರುವ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಇನ್ನು ಪೂಜೆಯ ಮುಂಚೆ ಓಂ ಹಂ ಹನುಮಂತೆ ರುದ್ರಾತ್ಮಕಾಯ ಹೂಂ ಪಟ್ ಎಂಬ ಮಂತ್ರವನ್ನು ಪಠಿಸಬಹುದಾಗಿದ್ದು, ಪೂಜೆಯ ಸಮಯದಲ್ಲಿ ನಿಯಮಿತವಾಗಿ ಈ ಮಂತ್ರವನ್ನು ಹೇಳಿದ್ದರೆ ಹನುಮಂತ ದೇವರು ಬೇಗ ಪ್ರಸನ್ನನಾಗಿ ಆಶೀರ್ವಾದ ಮಾಡುತ್ತಾರೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.